ದ್ವಿಚಕ್ರ ವಾಹನದಲ್ಲಿ ಗಾಂಜಾ ಮಾರಾಟ ಮಾಡೋದಕ್ಕೆ ಬಂದಿದ್ದ ವ್ಯಕ್ತಿಯನ್ನ ನಗರ ಠಾಣೆಯ ಪೊಲೀಸರು ಬಂಧಿಸಿ 4.5 ಕೆಜಿ ಗಾಂಜಾ ಹಾಗೂ ದ್ವಿಚಕ್ರ ವಾಹನವನ್ನ ವಶಪಡಿಸಿಕೊಂಡಿರುವ ಘಟನೆ ಚಿಂತಾಮಣಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಂಬೂ ಬಜಾರ್ನಲ್ಲಿ ನಡೆದಿದೆ. ಬಂಧಿತ ಆರೋಪಿಯನ್ನ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಮುತ್ತಕದಹಳ್ಳಿ ಗ್ರಾಮದ ಶ್ರೀನಿವಾಸಾಚಾರಿ ಅಂತ ಗುರುತಿಸಲಾಗಿದೆ. ಇನ್ನು ಖಚಿತ ಮಾಹಿತಿ ಮೇರೆಗೆ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಹಾಗೂ ತಂಡ ನಗರದ ಜಂಬೂ ಬಜಾರ್ನಲ್ಲಿ ಆಂಧ್ರಪ್ರದೇಶದಿಂದ ಮಾರಾಟ ಮಾಡೋದಕ್ಕೆ ತಂದಿದ್ದ ಸುಮಾರು 4.5 ಕೆಜಿ ಗಾಂಜಾ ಹಾಗೂ ಆರೋಪಿಯನ್ನ ಬಂಧಿಸಿದ್ದಾರೆ. ನಗರ ಪೊಲೀಸ್ ಠಾಣೆ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಸದ್ಯ ಆರೋಪಿ ಶ್ರೀನಿವಾಸಾಚಾರಿ ಈ ಹಿಂದೆಯೂ 2 ಗಾಂಜಾ ಪ್ರಕರಣಗಳಲ್ಲಿ ಭಾಗಿಯಾಗಿರೋದಾಗಿ ತಿಳಿದು ಬಂದಿದೆ.
ಇಲ್ಲ.
ಹಾಂ, ಯಾಕಂದರೆ ಹಿಂದ್ಗಡೆ ಸ್ವಿಚ್ಗಳು ಎಲ್ಲ. ಸಾಕು. ಸ್ವಲ್ಪ ಈ ಕಡೆ ಇದೆ.
ಇಲ್ಲ.
ಹಾಂ, ಯಾಕಂದರೆ ಹಿಂದ್ಗಡೆ ಸ್ವಿಚ್ಗಳು ಎಲ್ಲ. ಸಾಕು. ಸ್ವಲ್ಪ ಈ ಕಡೆ ಇದೆ.
ಇಲ್ಲ.
ಹಾಂ, ಯಾಕಂದರೆ ಹಿಂದ್ಗಡೆ ಸ್ವಿಚ್ಗಳು ಎಲ್ಲ. ಸಾಕು. ಸ್ವಲ್ಪ ಈ ಕಡೆ ಇದೆ.
ಇಲ್ಲ.
ಹಾಂ, ಯಾಕಂದರೆ ಹಿಂದ್ಗಡೆ ಸ್ವಿಚ್ಗಳು ಎಲ್ಲ. ಸಾಕು. ಸ್ವಲ್ಪ ಈ ಕಡೆ ಇದೆ.
ಇಲ್ಲ.
ಹಾಂ, ಯಾಕಂದರೆ ಹಿಂದ್ಗಡೆ ಸ್ವಿಚ್ಗಳು ಎಲ್ಲ.